ಎಲ್ಲರಿಗೂ ನಮಸ್ಕಾರ. ಕೆ. ವಿ. ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಶಾಂತಲೆ ಶಿವಗಂಗೆಯ ಪ್ರವಾಸವನ್ನು ಮಾಡಬೇಕು ಅಂತ ಹೇಳಿಬಿಟ್ಟು ಪ್ರಭುಗಳಿಂದ ಅನುಮತಿಯನ್ನು ಪಡ್ಕೊಳ್ತಾಳೆ. ಕುವರ ವಿಷ್ಣುವಿನ ಜೊತೆಗೆ ಅಲ್ಲಿ ಹೋಗ್ತಾಳೆ. ಅವಳ ಮುಖ್ಯ ಉದ್ದೇಶ ಅಲ್ಲಿ ತಾನು ಆತ್ಮಾರ್ಪಣೆಯನ್ನು ಮಾಡ್ಕೊಂಡ್ಬಿಡ್ಬೇಕು ಅಂತ. ಏಕೆಂದರೆ ಆಕೆಗೆ ಮಕ್ಕಳಿರೋದಿಲ್ಲ. ಲಕ್ಷ್ಮಿ ಪಟ್ಟಮಹಿಷಿ ಆಗ್ತಾಳೆ. ಆಮೇಲೆ ಅವಳಿಗೆ ಪುತ್ರ ಸಂತಾನ ಆದರೆ ದೇಶಕ್ಕೂ ಕೂಡ ಒಬ್ಬ ಒಡೆಯ ದೊರೀತಾನೆ. ತಾನು ಬದುಕಿದ್ರೆ ಅವಳು ಪಟ್ಟಮಹಿಷಿ ಆಗೋಕ್ಕೂ ಆಗೋದಿಲ್ಲ. ಮುಂದೆ ಅವಳಿಗೆ ಮಗು ಆದರೂ ಕೂಡ ಅದು ರಾಜ ಆಗೋಕ್ಕೆ ಸಾಧ್ಯ ಇಲ್ಲ. ಈ ಥರ ಎಲ್ಲ ಯೋಚನೆ ಮಾಡಿಕೊಂಡು ಆಕೆ ಕೋಡುಗಲ್ಲ ಬಸವನವರೆಗೂ ತಲುಪ್ತಾಳೆ. ಅಲ್ಲಿಂದ ಬಿದ್ದು ಸತ್ತು ಹೋಗ್ತಾಳೆ. ಇದು ಆಗೋದು ಕ್ರಿಸ್ತಶಕ 1131 ಚೈತ್ರ ಶುದ್ಧ ಪಂಚಮಿ ಸೋಮವಾರ ಆಕೆ ಶಿವಗಂಗೆಯ ಕ್ಷೇತ್ರದಲ್ಲಿ ಸತ್ತು ಹೋಗ್ತಾಳೆ. ಇನ್ನು ಆಕೆ ಜೊತೆಗೆ ಬಂದಿದ್ದ ಕುವರ ವಿಷ್ಣು ನೀರು ತರಲಿಕ್ಕೆ ಅಂದ್ಬಿಟ್ಟು ಹೋಗಿರ್ತಾನೆ. ನೀರು ತಗೊಂಡು ಬರ್ತಾನೆ. ಅಕ್ಕ ಎಲ್ಲೂ ಕಾಣೋದಿಲ್ಲ. ಎಲ್ಲ ಕಡೆನೂ ಕೂಗ್ತಾನೆ, ಹುಡುಕ್ತಾನೆ, ಎಲ್ಲೂ ಸಿಕ್ಕೋದಿಲ್ಲ. ಅಲ್ಲಿದ್ದ ಕೆಲವಾರು ಗ್ರಾಮವಾಸಿಗಳು ಅಲ್ಲಿ ಮೇಲ್ಗಡೆ ಕೋಡುಗಲ್ಲ ಬಸವನ ಕಡೆಗೆ ಯಾರೋ ಒಬ್ರು ಹೋದ್ರು, ಆಕೆ ನಿಮ್ಮ ಅಕ್ಕನೇ ಇರಬಹುದಾ ಅಂತ ಹೇಳಿದಾಗ ಇವರೆಲ್ಲರೂ ಆ ಕಡೆ ನೋಡ್ತಾರೆ. ಅವನು ಭಯದಿಂದಲೇನೆ ನಡುಗ್ತಾ ಇರೋ ಧ್ವನಿಯಿಂದ, ಅಕ್ಕ ಈ ಕಡೆ ಬಂದಿದ್ಲಾ, ನೀವು ನೋಡಿದ್ರಾ ಅಂತ ಗ್ರಾಮವಾಸಿಗಳನ್ನ ಕೇಳ್ತಾನೆ. ಹೌದು ಅಯ್ಯ, ಈ ಕಡೆಗೆ ಬಂದರು, ನಿಮಗೂ ಅವ್ರಿಗೂ ಕೂಡ ಅವ್ರೆಲ್ಲಿದ್ರು ಕೇಳಿಸಿರುತ್ತೆ ಅಂತ ಗ್ರಾಮವಾಸಿಗಳು ಹೇಳ್ತಾರೆ. ಕುವರನಿಗೆ ತಲೆ ತಿರುಗಿದ ಅನುಭವ ಆಗುತ್ತೆ, ಕಾಲು ಕುಸಿದಾಗ ಆಗತ್ತೆ. ಅವನು ಅವರನ್ನು ಕುರಿತು ಕೇಳ್ತಾನೆ, ಈ ಬೆಟ್ಟದಲ್ಲಿ ಏನಾದರೂ ಕ್ರೂರ ಮೃಗಗಳು ಇವ್ಯಾ ಅಂತ. ಆಗ ಅವ್ರು ಹೇಳ್ತಾರೆ, ಅಂಥವೇನಿಲ್ಲ ಅಯ್ಯ, ಇದ್ರೂ ಕೂಡ ಇಷ್ಟು ಹೊತ್ತೆಲ್ಲ ಹೊರಗಡೆ ಬರೋದಿಲ್ಲ ಅಂತಾರೆ. ಕುವರನಿಗೆ ಸಹನೆ ತಪ್ಪುತ್ತೆ, ಬಹಳ ಭಯ ಆಗುತ್ತೆ. ಅಕ್ಕ ಎಲ್ಲಿಗೆ ಹೋಗಿರಬಹುದು ಅಂತ ಅಂದ್ಕೊಂಡು ಬಂಡೆಯಿಂದ ಬಂಡೆಗೆ ಓಡ್ತಾನೆ. ದಿಕ್ಕು ದಿಕ್ಕುಗಳಲ್ಲೂ ಎದೆ ಬಿರಿಯೋ ಹಾಗೆ ಅಕ್ಕ ಅಕ್ಕ ಎಲ್ಲಿದೆಯಾ, ಮಾತಾಡು, ಉತ್ತರ ಕೊಡು ಅಂತ ಕೂಗ್ತಾನೆ. ಈಗ ಆ ಗ್ರಾಮವಾಸಿಗಳಿಗೂ ಕೂಡ ಆ ಹೆಂಗಸು ಏನಾದಳೋ, ಇಷ್ಟು ಹೊತ್ತು ನಾವು ನೋಡಿದ್ವಲ್ಲ ಆಕೆನ ಅನ್ನೋ ಒಂದು ಭಯ ಹುಟ್ಟುತ್ತೆ. ಕುವರ ವಿಷ್ಣು ಒಂದು ಬಂಡೆಯಿಂದ ಮತ್ತೊಂದು ಬಂಡೆ ಕಡೆಗೆ ಜಿಗಿತಾ ಇದ್ದಾಗ ಗ್ರಾಮವಾಸಿಗಳು ಅವನ ಆತಂಕವನ್ನ ಗಮನಿಸ್ತಾರೆ. ಜೊತೆಗೆ ಅವನ ಕಾಲುಗಳಲ್ಲಿದ್ದ ಚಿನ್ನದ ತೋಡಗಳನ್ನು ನೋಡ್ತಾರೆ. ಬಲಗಾಲಿನ ತೋಡದಲ್ಲಿ ಜಗ್ಗುತ್ತಿದ್ದಂತಹ ಮುತ್ತಿನ ಗೊಂಚಲುಗಳನ್ನು ಕೂಡ ನೋಡ್ತಾರೆ. ಆಗ ಅವ್ರಿಗೆ ಸ್ಪಷ್ಟ ಆಗುತ್ತೆ, ಇವರು ಯಾರೋ ಮಹಾರಾಜರು ಇರಬಹುದು ಅಂತ. ಭಯಭಕ್ತಿಗಳಿಂದ ಕುವರನಿಗೆ ನಮಸ್ಕಾರ ಮಾಡ್ತಾರೆ. ಅವನ ಜೊತೆಗೆ ತಾವು ಹುಡುಕೋ ಕೆಲಸದಲ್ಲಿ ತೊಡಗಿಸ್ಕೊಂತಾರೆ. ಆಗ ಅಲ್ಲಿದ್ದಂತಹ ಆ ಗ್ರಾಮವಾಸಿಗಳ ಗುಂಪಿನಲ್ಲಿದ್ದ ಒಬ್ಬ ಹುಡುಗನ ಸೂಕ್ಷ್ಮ ದೃಷ್ಟಿಗೆ ಕೆಳಗೆ 100 ಅಡಿಗಳ ದೂರದಲ್ಲಿ ಬಿದ್ದಿದ್ದ ಒಂದು ಹೆಂಗಸಿನ ಶರೀರ ಕಾಣುತ್ತೆ. ಅವನು ಅಗೋ ಅಗೋ ಅಲ್ಲಿ ಅಂತ ನಡುಗೋ ಕೈಯಿಂದಲೇ ಕೆಳಗಡೆ ಕೈ ಮಾಡಿ ತೋರಿಸ್ತಾನೆ. ಎಲ್ಲರ ದೃಷ್ಟಿ ಆ ಕಡೆಗೆ ಹೋಗುತ್ತೆ. ಗ್ರಾಮವಾಸಿಗಳು ಉತ್ತಮ ವಸ್ತ್ರದಿಂದ ಒಪ್ತಿದ್ದ ಒಬ್ಬ ಹೆಂಗಸಿನ ದೇಹ ಅಲ್ಲಿ ಬಿದ್ದಿರೋದನ್ನ ನೋಡ್ತಾರೆ.
ಕುವರ ವಿಷ್ಣುವು ಅದನ್ನು ನೋಡ್ತಾನೆ. ತನ್ನ ಅಕ್ಕ ಹೋದ್ಲು ಅಂತ ಅವನ ಹೃದಯ ನಿರ್ಧರಿಸುತ್ತೆ. ಮರುಕ್ಷಣವೇ ಅಕ್ಕ ಈಗೋ ನಾನು ಬಂದೆ ಅಂದ್ಬಿಟ್ಟು ಒಂದೇ ಹಾರಿಗೆ ತನ್ನ ಅಕ್ಕನನ್ನ ಹೋಗಿ ಸೇರ್ಬಿಡ್ತಾನೆ. ಗ್ರಾಮವಾಸಿಗಳು ಇದನ್ನೆಲ್ಲ ನೋಡ್ತಾರೆ, ಮೂಕರಾಗ್ತಾರೆ. ಕಣ್ಮುಚ್ಚಿ ತೆಗೆಯೋ ಒಳಗಡೆ ಈ ದುರಂತ ಅವ್ರ ಕಣ್ಣು ಮುಂದೆ ನಡೆದು ಹೋಗುತ್ತೆ. ಕುವರ ನಿಧಾನಿಸೋದು ಇಲ್ಲ, ನಿಂತು ಯೋಚನೆ ಮಾಡೋದಿಲ್ಲ, ಹಿಂದೆ ಮುಂದೆ ನೋಡಲ್ಲ. ಅಕ್ಕ ಹೋದಳು ಅಂತ ಅವನ ಮನಸ್ಸಿಗೆ ತಿಳಿದ ತಕ್ಷಣ ಅವನು ಕೂಡ ಹೋಗ್ಬಿಡ್ತಾನೆ. ಅಯ್ಯೋ, ಹೆಂಗಸು ಪಾಪ ಕಾಲ್ ಜಾರಿ ಬಿದ್ದಿರ್ಬೇಕು, ಆದ್ರೆ ಆಕೆ ತಮ್ಮಂದರಾದ ಈ ರಾಜರು ಆ ದುಃಖದಿಂದ ತಾವೂ ಧುಮುಕ್ಬಿಟ್ಟು ಪ್ರಾಣ ಕಳ್ಕೊಂಡ್ರಲ್ಲ ಅಂತ ಗ್ರಾಮವಾಸಿಗಳು ಬಹಳ ದುಃಖ ಪಡ್ತಾರೆ, ಸಂಕಟ ಪಡ್ತಾರೆ. ಕೆಲವರು ಅಯ್ಯೋ ಅಯ್ಯೋ ಅನಾಹುತ ಆಗಿದೆ ಅಂತ ದುಃಖದಿಂದ ಭಯದಿಂದ ಅರಚಿಕೊಂಡು ದಡ ದಡನೆ ಬೆಟ್ಟ ಇಳಿದು ಶಿವಗಂಗೆ ಊರಿನ ಕಡೆಗೆ ಓಡ್ತಾರೆ. ಗ್ರಾಮವಾಸಿಗಳ ಪೈಕಿ ಇಬ್ಬರು ಗಂಡಸರು ನಿಧಾನವಾಗಿ ಆ ಇರುಕುಗಳಲ್ಲಿ ಇಳಿತಾರೆ. ಆ ಎರಡು ಶರೀರಗಳು ಬಿದ್ದಿದ್ದ ಸ್ಥಳವನ್ನು ಸೇರ್ತಾರೆ. ಯಾರಿಗಾದ್ರೂ ಜೀವ ಇರಬಹುದಾ ಅಂತ ಗಮನಿಸ್ತಾರೆ. ಇಬ್ಬರಿಗೂ ಇರೋದಿಲ್ಲ. ಸತ್ತಿದ್ದ ಹೆಂಗಸು ಮಹಾಲಕ್ಷ್ಮಿ ಹಾಗೆ ಶೋಭಿಸ್ತಾ ಇರ್ತಾರೆ. ತಲೆಯ ಒಂದು ಪಾರ್ಶ್ವ ಜಜ್ಜಿ ಹೋಗಿ ರಕ್ತಸ್ರಾವ ಆಗಿರುತ್ತೆ. ರಾಜರು ಕೂಡ ಬಿದ್ದ ತಕ್ಷಣ ಒಂದೆರಡವರ್ತಿ ಕೈಕಾಲುಗಳನ್ನ ಜಾಡಿಸಿ ತಣ್ಣಗಾಗಿರ್ತಾರೆ. ಅಕ್ಕನ ಕಳೆ ಬರಕ್ಕೆ ಬರೀ ಒಂದು 10 ಅಡಿ ದೂರದಲ್ಲಿ ಆ ರಾಜರ ಶವ ಕೂಡ ಬಿದ್ದಿರುತ್ತೆ. ಆ ಇಬ್ರು ಗ್ರಾಮವಾಸಿಗಳು ಆ ಘೋರ ದೃಶ್ಯವನ್ನ ನೋಡ್ತಾರೆ. ಎದೆ ಒಡೆದು ಕಣ್ಣೀರು ಸುರಿಸ್ತಾ ಮೂಕರ ಹಾಗೆ ನಿಂತು ಬಿಡ್ತಾರೆ. ಇನ್ನು ಬೆಟ್ಟ ಇಳಿದ ಗ್ರಾಮವಾಸಿಗಳು ರಾಜರು ಮತ್ತು ಅವರ ಅಕ್ಕಂದ್ರು ಬೆಟ್ಟದ ಮೇಲಿಂದ ಬಿದ್ದು ಸತ್ರು ಅಂತ ಹೇಳ್ಬಿಟ್ಟು ಶಿವಗಂಗೆಯಲ್ಲಿ ಊರಲ್ಲೆಲ್ಲ ಸುದ್ದಿ ಹರಡ್ತಾರೆ. ರಥ ನಡೆಸ್ಕೊಂಡು ಬಂದಿದ್ದಂತಹ ಸಾರಥಿ ಆ ಸುದ್ದಿಯನ್ನು ಕೇಳಿ ಅಲ್ಲೇ ಕುಸಿದು ಬೀಳ್ತಾನೆ. ಅಯ್ಯೋ, ಅದು ನಮ್ಮ ಶಾಂತಲ ಮಹಾರಾಣಿಯವರು, ಅವರು ಕುವರ ವಿಷ್ಣು ಅವರು ಅಂತ ದೊಡ್ಡ ದನಿಯಲ್ಲಿ ಗೋಳಿಡಕ್ಕೆ ಶುರು ಮಾಡ್ತಾನೆ. ಆಗ ಬಿಡದಿಯ ಅಧಿಕಾರಿ ಅಲ್ಲಿಗೆ ಓಡ್ ಬರ್ತಾನೆ. ಒಂದೇ ನಿಮಿಷದಲ್ಲಿ ಊರ್ ಜನ ಎಲ್ಲ ಅಲ್ಲಿಗೆ ಓಡೋಡಿ ಬರ್ತಾರೆ. ಹೆಗ್ಗಡೆಯವರು, ನಗರ ರಕ್ಷಕರು, ಇತರ ಸಣ್ಣ ಪುಟ್ಟ ಅಧಿಕಾರಿಗಳು ಎಲ್ಲರೂ ಓಡ್ ಬರ್ತಾರೆ. ಎಲ್ಲಿ, ಯಾವ ಕಡೆ, ಇಬ್ರು ಕಾಲ್ಜಾರದ್ರ, ಅಯ್ಯೋ ಇನ್ನೇನ್ ಗತಿ ಅಂತ ಬೆಟ್ಟವನ್ನು ಹತ್ತಿ ಕಳೆ ಬರೆಗಳು ಇರೋ ಕಡೆಗೆ ಓಡ್ತಾರೆ. ಆ ಗ್ರಾಮವಾಸಿಗಳಿಬ್ರು ಅಲ್ಲೇ ದುಃಖಿಸ್ತಾ ಆ ಹೆಣಗಳನ್ನ ಕಾಯ್ತಾ ಕೂತಿರ್ತಾರೆ. ಅತಿ ಪರಿತಾಪಕರವಾದ ಈ ದೃಶ್ಯವನ್ನು ಕಂಡು ಮಕ್ಕಳು ಮರಿಗಳು ಮೊದಲುಗೊಂಡು ಎಲ್ಲರೂ ದುಃಖ ಉಕ್ಕಿ ಬಂದು ಅಳಕ್ಕೆ ಶುರು ಮಾಡ್ತಾಳೆ. ಅಯ್ಯೋ, ಈಕೆ ಶಾಂತಲ ಮಹಾರಾಣಿಯವರಂತೆ, ಅವರು ಕಾಲ್ಜಾರಿ ಬಿದ್ರಂತೆ, ಅಯ್ಯೋ ದೇಶಕ್ಕೆ ಎಂತಹ ದುರ್ದಿನ ಇದು, ಅಕ್ಕ ಸತ್ತದ್ದನ್ನ ನೋಡಿ ಈ ಪುಣ್ಯಾತ್ಮ ಕೂಡ ಪ್ರಾಣ ಕಳ್ಕೊಂಡಿದ್ದಾನಲ್ಲ. ಗಂಗಾಧರೇಶ್ವರ, ನಿನ್ನ ಸೇವೆಗೆ ಅಂತ ಬಂದವರಿಗೆ ಇಂಥ ಫಲ ಕೊಟ್ಟಿದ್ಯಾ, ಇಂಥ ಪ್ರಾಪ್ತಿ ಕೊಟ್ಟಿದ್ಯಾ, ಅಯ್ಯೋ ನಮ್ಮ ಪ್ರಭು ವಿಷ್ಣುವರ್ಧನರು ಈ ದುಃಖವನ್ನ ಹೇಗ್ ಸಹಿಸ್ತಾರೆ ಅಂತ ಜನ ಎಲ್ಲ ಗೋಳಿಡ್ತಾರೆ. ಹೆತ್ತ ತಾಯಿ ತಂದೆಗಳನ್ನ ಕಳ್ಕೊಂಡವರಾಗೇನೆ ಆ ಜನ ಕೂಡ ದುಃಖ ಪಡ್ತಾ ಇರ್ತಾರೆ.
ಇಷ್ಟರಲ್ಲಿ ಸಾರಥಿ, ಬಿಡದಿಯವನು ಮತ್ತು ಮಾತಾಡ್ತಿದ್ದವರು ತತ್ಕ್ಷಣ ಬೆಟ್ಟದ ಶಿಖರ ಕಡೆಗೆ ಬರ್ತಾರೆ. ಆ ಕಡೆ ನಿಂತಿದ್ದ ಇಬ್ಬರು ಗ್ರಾಮವಾಸಿಗಳು ಅವರ ಸಂಕಲ್ಪವನ್ನ ಊಹಿಸ್ತಾರೆ, ಅವರನ್ನು ತಡೀತಾರೆ. ಅಯ್ಯ, ನೀವೆಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಿದಾಗ ಅವರುಗಳು ಏನೂ ಉತ್ತರ ಕೊಡೋದಿಲ್ಲ. ಅಂದ್ರೆ ಆ ಸಾರಥಿ ಮತ್ತು ಬಿಡದಿಯವನು ಕೂಡ ಆ ಬೆಟ್ಟದ ಮೇಲಿಂದ ಜಿಗಿದು ಪ್ರಾಣ ಕಳ್ಕೊಳ್ಳೋಕೆ ಅಂತಲೇ ಬರ್ತಾ ಇರ್ತಾರೆ. ಇದನ್ನ ಊಹೆ ಮಾಡಿದ ಗ್ರಾಮವಾಸಿಗಳು ಅವರನ್ನ ಬಲವಾಗಿ ಹಿಡ್ಕೊಂಡು ನಿಲ್ಲಿಸಿ ಇತರರಿಗೆ ಕೇಳೋ ಹಾಗೆ ಕೂಗ್ತಾರೆ, ಅಯ್ಯೋ ಬನ್ರಿ, ಇವರು ಕೂಡ ಪ್ರಾಣ ಕಳ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ, ನಿಲ್ಲಿಸಿ ಅಂತ ಕೂಕೊಂಡಾಗ ಜನ ಓಡ್ ಬರ್ತಾರೆ, ಅವರನ್ನ ತಡೀತಾರೆ. ಸಾರಥಿ ಮತ್ತು ಬಿಡದಿ ಅಧಿಕಾರಿಗಳು ಕೂಡ ನಮ್ಮನ್ನು ಬಿಟ್ಟು ಬಿಡಿ, ಇನ್ನು ನಾವು ಹಿಂದಕ್ಕೆ ಹೋಗಿ ಪ್ರಭುಗಳಿಗೆ ನಮ್ಮ ಮುಖವನ್ನು ಹೇಗೆ ತೋರಿಸೋದು, ನಮ್ಮನ್ನು ತಡಿಬೇಡಿ, ನಿಮಗೆ ಕೋಟಿ ಪುಣ್ಯ ಬರುತ್ತೆ, ದಯವಿಟ್ಟು ಬಿಟ್ಬಿಡಿ, ನಾವು ಹೊರಟೋಗ್ತೀವಿ ಅಂತ ಕೂಗಾಡ್ತಾರೆ. ಆಗ ಅಲ್ಲಿಯ ಹೆಗಡೆಗಳು ಹೇಳ್ತಾರೆ, ಸಾಕು ಸಾಕು, ಈ ಅನಾಹುತಗಳು ಇನ್ನು ಸಾಕು, ಇದನ್ನ ನಾನು ನಿರೋಧಿಸ್ತೀನಿ, ಖಂಡಿತ ಆಸ್ಪತ್ರೆ ಕೊಡೋದಿಲ್ಲ, ಹೇಳಿ ನಿಮ್ಗೇನಾದ್ರೂ ಈ ವಿಷಯದಲ್ಲಿ ತಿಳಿದಿದ್ರೆ ಹೇಳಿ ಅಂತ ಹೇಳಿದಾಗ, ಇಲ್ಲ, ಏನು ಗೊತ್ತಿಲ್ಲ ನಮಗೆ, ಯಾತ್ರೆಗೆ ಅಂತ ನಗ್ತಾ ನಗ್ತಾ ಬಂದ್ರು, ಸಂತೋಷದಿಂದ ಬಂದ್ರು, ಈಗ ನೋಡಿದ್ರೆ ಈ ಥರ ಆಗೋಗಿದೆ ಅಂತ ಸಾರಥಿ ಮತ್ತು ಬಿಡದಿಯವನು ಮತ್ತೇನು ಮಾತಾಡ್ಲಿಕ್ಕಾಗದೆ ಮಾತನ್ನ ಅರ್ಧಕ್ಕೆ ನಿಲ್ಲಿಸ್ತಾರೆ. ಮಹಾರಾಣಿಯವರು ಕೋಡುಗಲ್ಲು ಬಸವನ ಪ್ರದಕ್ಷಿಣೆ ಮಾಡ್ತಾ ಇರ್ಬೇಕಾದ್ರೆ ಕಾಲು ಜಾರಿ ಅಥವಾ ಬಿಸಿಲಿದ್ದ ತಲೆ ತಿರುಗಿ ಕಣ್ಣು ಕತ್ಲೆ ಬಂದು ಬಿದ್ದಿರಬಹುದು, ಎಂಥ ಅನ್ಯಾಯ ಆಗೋಯ್ತು. ಅಕ್ಕ ಅವ್ರಿಗೆ ಹೀಗಾಗಿದ್ದನ್ನು ನೋಡಿ ಕುವರ ಅವರು ಕೂಡ ಒಟ್ಟಿಗೆ ಬಂದಿದ್ರಲ್ಲ, ಹಾಗಾಗಿ ಒಟ್ಟಿಗೆ ಹೋದ್ರು ಅಂತ ಜನ ಎಲ್ಲ ನಂಬ್ಕೊಂತಾರೆ. ಗ್ರಾಮಾಧಿಕಾರಿಗಳು ತಮ್ಮ ಮುಂದಿನ ಕರ್ತವ್ಯ ಏನು ಅಂತ ಯೋಚನೆ ಮಾಡಕ್ಕೆ ಶುರು ಮಾಡ್ತಾರೆ. ದುಃಖಭರಿತವಾಗಿದ್ದ ಆ ಹೃದಯಗಳಿಗೆ ಯಾವ ಯೋಚನೆನೂ ಹೊಳೆಯೋದಿಲ್ಲ. ಆಗ ಅಲ್ಲಿದ್ದ ಒಬ್ಬ ವಯೋವೃದ್ಧ ಹೇಳ್ತಾನೆ, ಅಯ್ಯ, ನಾವುಗಳು ಏನು ಮಾಡಬಾರದು, ಯಾವುದಕ್ಕೂ ನಮಗೆ ಅಧಿಕಾರ ಅನ್ನೋದಿಲ್ಲ. ಪ್ರಭುಗಳಿಗೆ ಈ ಸಂಗತಿಯನ್ನು ಕಳಿಸೋ ಹೊತ್ತಿಗೆ ಆ ಕಳೆಬರಗಳನ್ನೇ ಅಲ್ಲಿಗೆ ಕಳಿಸ್ಬಿಡಬಹುದು, ಅದು ಸಾಧ್ಯನಾ ಅಂತ ಯೋಚನೆ ಮಾಡಿ ಅಂತ ಹೇಳ್ತಾನೆ. ಇದೇ ಸರಿಯಾದ ಯೋಚನೆ ಅಂತ ಎಲ್ಲರೂ ಒಪ್ತಾರೆ. ಆಗ ಹೆಗ್ಗಡೆ ಸಾರಥಿ ಮತ್ತು ಬಿಡದಿ ಅಧಿಕಾರಿಯನ್ನ ಕುರಿತು, ಇಗೋ ಈ ಕಳೆಬರಗಳನ್ನ ಆದಷ್ಟು ಶೀಘ್ರವಾಗಿ ತಗೊಂಡು ಹೋಗಿ ಪ್ರಭುಗಳಿಗೆ ಒಪ್ಪಿಸ್ಬಿಡಿ, ಆ ನಂತರ ನಿಮ್ಮ ಅಂತರಾತ್ಮ ಹೇಗೆ ಸೂಚಿಸಿದ್ರೆ ಹಾಗೆ ಮಾಡಿ, ಅದು ನಿಮ್ಮ ಕರ್ತವ್ಯ. ಅದನ್ನು ನೆರವೇರಿಸ್ತಿದ್ರೆ ರಾಜಶಾಪ ನಿಮ್ಮನ್ನ ಜನ್ಮ ಜನ್ಮಗಳಿಗೂ ಅನುಸರಿಸುತ್ತೆ, ಅದನ್ನು ದೇವರು ಒಪ್ಪೋದಿಲ್ಲ. ಮೃತರ ಶರೀರಗಳನ್ನ ಪ್ರಭುಗಳಿಗೆ ಒಪ್ಪಿಸ್ಬಿಡಿ, ಮೃತರ ಬಂಧು ಮಿತ್ರರಿಗೂ ಸಮಾಚಾರ ತಿಳಿಸ್ಬಿಡಿ ಅಂತ ಹೇಳಿದಾಗ ಅವರಿಬ್ಬರಿಗೂ ಆತ್ಮಾರ್ಪಣೆ ಮಾಡ್ಕೊಳ್ಳೋ ವಿಚಾರವನ್ನ ಬಿಡಲೇಬೇಕಾಗಿ ಬರುತ್ತೆ. ಹಾಗಾಗಿ ಅವರು ಪ್ರಭುಗಳಿಗೆ ಈ ವಿಚಾರವನ್ನು ತಿಳಿಸೋಕ್ಕೋಸ್ಕರ ಊರಿಗೆ ಹಿಂತಿರುಗಿ ಹೋಗಲೇಬೇಕಾಗತ್ತೆ. ಇನ್ನು ಊರಿನಿಂದ ಎರಡು ತೊಟ್ಟಿಲುಗಳು ಮತ್ತು ಬೋಯಿಗಳನ್ನು ಬೆಟ್ಟದ ಹತ್ರಕ್ಕೆ ತರಿಸ್ಕೊಂತಾರೆ. ಹೊನ್ನಾದೇವಿ ಗುಡಿಯಿಂದ ಒಂದು ಉತ್ತಮವಾದ ಸೀರೆಯನ್ನು ತರಿಸ್ತಾರೆ. ಮುತ್ತೈದೆಯರು ಅರಿಶಿನ, ಕುಂಕುಮ, ಹೂವುಗಳಿಂದ ಮಹಾರಾಣಿಯ ಕಳೇಬರವನ್ನ ಅಲಂಕಾರ ಮಾಡ್ತಾರೆ. ದೇವಿಯ ಆಶೀರ್ವಾದ ಅಂದ್ಬಿಟ್ಟು ಆ ಹೊನ್ನಾದೇವಿಯ ಉತ್ತಮವಾದ ದುಕೂಲದಲ್ಲಿ ಸುತ್ತುತ್ತಾರೆ. ಕಣ್ಣೀರಿನ ಪುಷ್ಪಗಳನ್ನು ಅರ್ಪಿಸಿ ತೊಟ್ಟಿಲಲ್ಲಿ ಇಡ್ತಾರೆ, ನಮಸ್ಕಾರ ಮಾಡ್ತಾರೆ. ಗಂಡಸರು ಕುವರನ ಕಳೇಬರವನ್ನ ತೊಟ್ಲಲ್ಲಿಟ್ಟು ಕೈ ಮುಗಿತಾರೆ. ಬೋಯಿಗಳು ಕೈ ಮುಗಿದು ತೊಟ್ಟಿಲ ಹಗ್ಗಗಳಿಗೆ ಬಿದಿರು ಬೊಂಬುಗಳನ್ನು ಪೋಣಿಸ್ಕೊಂಡು ಊರುಗೋಲನ್ನ ಹಿಡಿದು ಜಾಗರೂಕತೆಯಿಂದ ಹೆಜ್ಜೆ ಇಟ್ಕೊಂಡು ನಿಧಾನವಾಗಿ ಬೆಟ್ಟವನ್ನು ಇಳಿಸಕ್ಕೆ ಆರಂಭ ಮಾಡ್ತಾರೆ. ಎಲ್ಲರೂ ಬೆಟ್ಟವನ್ನ ಇಳೀತಾರೆ. ಇವರು ಶಿವಗಂಗೆಯನ್ನು ಸೇರಿದಾಗ ಊರಿಗೆ ಊರಿಗೆ ಬಂದು ಬಾಷ್ಪಾಂಜಲಿಯನ್ನು ಸಲ್ಲಿಸುತ್ತೆ. ಸಮಯ ವಿಳಂಬ ಆಗದೆ ಇರೋ ಹಾಗೆ ಕಳೆ ಬರಗಳನ್ನ ರಥದ ಮೇಲಕ್ಕೆ ಹತ್ತಿಸ್ತಾರೆ. ಅವು ಉರುಳಿ ಬೀಳದೆ ಇರೋ ಹಾಗೆ ಬಿದಿರಿನ ಕಟ್ಟೆಗಳನ್ನು ಕಟ್ತಾರೆ. ಹೆಗ್ಗಡೆಗಳು ಸಾರಥಿಯನ್ನ ನೋಡಿ ಹೇಳ್ತಾರೆ, ನೋಡು, ಆದಷ್ಟು ಬೇಗ ಅಂದ್ರೆ ಕತ್ತಲಾಗೋದ್ರೊಳಗೆ ನೀನು ಊರನ್ನು ಸೇರ್ಬೇಕು. ಗಾವುದ ಗಾವುದಕ್ಕೂ ಕೂಡ ಕುದುರೆಗಳನ್ನು ಬದಲಾಯಿಸೋ ಏರ್ಪಾಟು ಇದೆ ಅಂತ ನಿಮ್ಮ ಬಿಡದಿಯ ಅಧಿಕಾರಿ ಹೇಳ್ದ. ನಾವು ಕೂಡ ಇನ್ನೊಂದು ರಥದಲ್ಲಿ ನೀವು ಬಿಟ್ಟು ಹೋಗೋ ಕುದುರೆಗಳಿಗೆ ದಣಿವು ಆರೋ ಅಷ್ಟು ಸಮಯ ಕೊಟ್ಕೊಂಡು ನಿಮ್ ಹಿಂದೆನೆ ಬರ್ತೀವಿ ಅಂತ ಹೇಳ್ತಾರೆ. ಬಿಡದಿಯ ಅಧಿಕಾರಿ ರಥವನ್ನ ಹತ್ತುತ್ತಾನೆ. ಕಣ್ಣ ಮುಂದಿನ ದುಃಖದ ದೃಶ್ಯವನ್ನ ನೋಡಲಾರದೆ ಮುಖದ ಮೇಲೆ ಬಟ್ಟೆಯನ್ನ ಎಳ್ಕೊಂಡು ಕೂತ್ಕೊಂತಾನೆ. ರಥ ವೇಗವಾಗಿ ಹೊರಡುತ್ತೆ. ಒಂದು ಗಾವುದ ದೂರ ಹೋದ ನಂತರ ಅಲ್ಲಿದ್ದ ಹೊಸ ಕುದುರೆಗಳನ್ನ ರಥಕ್ಕೆ ಹೂಡ್ಲಾಗತ್ತೆ. ಅಲ್ಲಿದ್ದ ಕುದುರೆಯ ಕಾವಲುಗಾರ ಊರಿಗೆ ಬರಕ್ಕೆ ಅಪ್ಪಣೆ ಆಯ್ತಾ ಅಂತ ಕೇಳ್ತಾನೆ. ಅವಸರದಲ್ಲಿದ್ದ ಸಾರಥಿ ಪ್ರಭುಗಳಿಂದ ಉತ್ತರ ಬರೋ ತನಕ ಇಲ್ಲೇ ಕುದುರೆಗಳನ್ನ ಕಾಯ್ಕೊಂಡಿರು ಅಂತ ಹೇಳ್ಕೊಂಡು ರಥವನ್ನ ವೇಗವಾಗಿ ಕೊಂಡು ಹೋಗ್ತಾನೆ. ವೇಲಾಪುರ ಹತ್ರ ಆಗ್ತಾ ಆಗ್ತಾ ಸಾರಥಿಗೆ ದುಃಖ ಹೆಚ್ಚಾಗ್ತಾ ಹೋಗುತ್ತೆ. ತನ್ನ ಹಣೆ ಬರಹವನ್ನ ತಾನೇ ನಿಂದಿಸ್ಕೊಳ್ತಾನೆ. ಅಯ್ಯೋ ಪಾಪಿ ಕುದುರೆಗಳ, ನೀವು ಜನ್ಮಾಂತರದಲ್ಲಿ ಏನ್ ಪಾಪ ಮಾಡಿ ಜನ್ಮಕ್ಕೆ ಬಂದಿದ್ರು ಏನೋ, ಅಂತಹ ದೇವಿಯನ್ನ ಅಂತಹ ಮಹಾನ್ ಭಾವನನ್ನ ಯಾತ್ರೆಗೆ ಕರ್ಕೊಂಡು ಬಂದಿದ್ ನೀವು ಈಗ ಅವರ ಕಳೆ ಬರಗಳನ್ನ ಹೊತ್ಕೊಂಡು ಹೋಗ್ತಾ ಇದ್ದೀರಾ. ನಿಮ್ಗಿದ್ ಗೊತ್ತೇ ಆಗ್ತಾ ಇಲ್ವಾ? ನಿಮಗ್ ಜೀವ ಇಲ್ವಾ? ಆತ್ಮ ಇಲ್ವಾ? ತಿಳುವಳಿಕೆ ಇಲ್ವಾ? ಇತರರಿಗೆ ದುಃಖ ಆದಾಗ, ಸಂಕಟ ಒದಗದಾಗ ನಿಮಗೂ ದುಃಖ ಆಗಲ್ವಾ? ಅಥವಾ ಈ ಅನುಕಂಪ ಅನ್ನೋದು ಮನುಷ್ಯನಿಗೆ ಮಾತ್ರ ಇದೆಯಾ? ಇಲ್ಲದೇ ಇರೋನು ನಿಮ್ಮಂಗೆ ಒಬ್ಬ ಮೃಗ ಅಂತ ದುಃಖದ ಬರದಲ್ಲಿ ಪೇಶಾಡ್ಕೊಂಡು ಆತ್ಮನಿಂದೆಯನ್ನ ಮಾಡ್ಕೊಳ್ತಾ ಬೇಗ ನಡೀರಿ ಅಂತ ಕುದುರೆಗಳನ್ನ ಗದರಿಸ್ತಾನೆ. ಅವು ನಾಗಲೋಟದಿಂದ ರಥವನ್ನ ಎಳ್ಕೊಂಡು ಓಡುತ್ತವೆ. ಅಷ್ಟೊತ್ತಿಗಾಗ್ಲೇ ಸಂಜೆ ಆಗ್ತಾ ಬಂದಿರುತ್ತೆ. ಕುದುರೆ ಗಾಡಿಗಳನ್ನ ಕುದುರೆಗಳನ್ನ ಎಷ್ಟು ಸಲ ಬದಲಾಯಿಸಿದ್ರು ಕೂಡ ಸಂಜೆ ಆಗೇ ಇರುತ್ತೆ, ಕತ್ತಲು ಕೂಡ ಆಗ್ತಾ ಬಂದಿರುತ್ತೆ. ಬೆಳಕು ಸಾಕಷ್ಟು ಇಲ್ಲದೆ ಇದ್ರೂ ಕೂಡ ಕುದುರೆಗಳು ತಮ್ಮ ಸೂಕ್ಷ್ಮ ದೃಷ್ಟಿಯಿಂದಲೇ ದಾರಿ ಹಿಡಿದು ಓಡುತ್ತವೆ. ಸಂಜೆ ಆಗಿ ಒಂದೆರಡು ಗಳಿಗೆ ಹೊತ್ತಿಗೆ ರಥ ವೇಲಾಪುರದ ಗಡಿಯನ್ನ ಮುಟ್ಟುತ್ತೆ. ಊರು ಹತ್ತಿರ ಆಗೋಷ್ಟರಲ್ಲಿ ಸಾರಥಿಯ ಉಸಿರು ಕೂಡ ಅಡಗಿ ಹೋಗುತ್ತೆ. ಅಂದ್ರೆ ಅವನು ದುಃಖದ ಬರದಿಂದ ಸತ್ತು ಹೋಗಿರ್ತಾನೆ. ಆದ್ರೆ ಕುದುರೆಗಳು ಅಭ್ಯಾಸ ಬಲದಿಂದ ರಥವನ್ನು ಎಳ್ಕೊಂಡು ಹೋಗಿ ಅರಮನೆಯ ಮಹಾದ್ವಾರವನ್ನು ಸೇರಿ ನಿಲ್ಲುತ್ತವೆ. ಶಿವಗಂಗೆಯಿಂದ ರಥ ಬಂತು ಅಂದ್ಬಿಟ್ಟು ದ್ವಾರಪಾಲಕ ತನ್ನ ನಾಯಕನಿಗೆ ತಕ್ಷಣ ತಿಳಿಸ್ತಾನೆ. ನಾಯಕ ಒಳಗಡೆ ಸರ್ವಾಧಿಕಾರಿಗಳಿಗೆ ಹೋಗಿ ತಿಳಿಸ್ತಾನೆ. ಸರ್ವಾಧಿಕಾರಿ ಹೊತ್ತಿಸಿದ್ದ ದೀವಟಿಗೆಯನ್ನ ಹಿಡ್ಕೊಂಡು ರಥದ ಹತ್ತಿರಕ್ಕೆ ಬರ್ತಾನೆ. ಅಲ್ಲಿ ನೋಡಿದ್ರೆ ಸಾರಥಿ ತನ್ನ ಸ್ಥಾನದಲ್ಲೇ ಶವವಾಗಿ ಉರುಳು ಬಿದ್ದಿರ್ತಾನೆ. ರಥದಿಂದ ಕೆಳಗಡೆ ಇಳಿದ ಬಿಡದಿಯವನನ್ನ ಸರ್ವಾಧಿಕಾರಿ ಗುರುತು ಹಿಡಿತಾನೆ. ಬಿಡದಿಯವನ ಕಣ್ಣಲ್ಲಿ ನೀರು ಧಾರೆ ಧಾರೆಯಾಗಿ ಹರಿತಿರುತ್ತೆ, ಮೈ ನಡುಗ್ತಾ ಇರುತ್ತೆ. ಅವನು ಸರ್ವಾಧಿಕಾರಿಯ ಮುಖವನ್ನು ನೋಡಿ ನಿರಾಶೆಯಿಂದ ತಲೆ ಆಡಿಸ್ತಾನೆ. ಗಂಟ್ಲಲ್ಲಿ ಧ್ವನಿ ಹೊರಡೋದೇ ಅವನಿಗೆ ಕಷ್ಟ ಆಗತ್ತೆ. ಅವನ ಅವಸ್ಥೆಯನ್ನು ನೋಡಿ ಸರ್ವಾಧಿಕಾರಿನ ಕೇಳ್ತಾನೆ, ಅಯ್ಯ, ರಥದಲ್ಲಿ ಯಾರು ಮಲ್ಕೊಂಡಿರೋರು? ನೀನ್ ಯಾಕೆ ಅಳ್ತಾ ಇದೀಯಾ? ಸಾರಥಿ ಹೇಗ್ ಸತ್ತ? ಕಳ್ಳರ, ದ್ರೋಹಿಗಳ ಎಲ್ಲ ಟಗಟ್ಟಿದ್ರು, ಏನಾಯ್ತು? ನೀ ಹೇಗ್ ಬದುಕೊಂಡೆ? ದೇವಿಯವರೆಲ್ಲಿ? ಕುವರ ಎಲ್ಲಿ? ಈ ತರ ಅನೇಕ ಪ್ರಶ್ನೆಗಳನ್ನು ಒಟ್ಟಿಗೆ ಆತಂಕದಿಂದ ಕೇಳ್ತಾನೆ. ಆಗ ಆತ ಹೇಳ್ತಾನೆ, ಅಯ್ಯ, ನಾನು ಹೆಚ್ಚೇನು ಹೇಳಲಾರೆ, ಉಸಿರೇ ಬರ್ತಿಲ್ಲ, ಸುದ್ದಿ ತಿಳಿಸ್ಬಿಟ್ಟು ಸಾಯ್ಬೇಕು ಅಂತ ಜೀವವನ್ನ ಹಿಡಿದು ನಿಲ್ಲಿಸ್ಕೊಂಡಿದ್ದೀನಿ. ಕಳ್ಳರು ಅಲ್ಲ, ದ್ರೋಹಿಗಳು ಅಲ್ಲ, ಮಹಾರಾಣಿಯವರು ಕುವರರು ಇವತ್ತು ಶಿವಗಂಗೆ ಬೆಟ್ಟವನ್ನು ಹತ್ತಿದ್ರು. ಬಾಯಾರಿಕೆಗೆ ನೀರು ತರೋಕೆ ಅಂತ ಹೇಳ್ಬಿಟ್ಟು ಕುವರ ಅವರು ಕೆಳಗಿಳಿದ್ರು. ದೇವಿಯವರೊಬ್ಬರೇ ಬೆಟ್ಟದ ಶಿಖರಕ್ಕೆ ಹತ್ತಿದ್ರು. ಅಲ್ಲಿ ಎಲ್ಲೋ ಕಾಲ್ ಜಾರಿ ಅಲ್ಲಿಂದ 100 ಅಡಿ ಕೆಳಗಡೆ ಬಿದ್ದು ತೀರ್ಕೊಂಡ್ರಂತೆ. ನೀರನ್ನು ತಗೊಂಡು ಬಂದ ಕುವರ ಅವರು ಅಕ್ಕಂದ್ರನ್ನ ಹುಡುಕಿ ಕಡೆಗೆ ಕೆಳಗೆ ಬಿದ್ದು ಸತ್ತಿರೋದನ್ನ ನೋಡಿದ್ರು. ತಾವು ಆ ಕ್ಷಣವೇ ಅಲ್ಲಿಂದ ಹಾರಿ ಅಂತ ಮಾತು ನಿಲ್ಲಿಸ್ತಾನೆ. ಅವರ ಶವಗಳು ರಥದಲ್ಲಿವೆ. ಸಾರಥಿ ಹೇಗೆ ಸತ್ನೋ ಗೊತ್ತಿಲ್ಲ, ಕುದುರೆಗಳು ಹೇಗೆ ಎಳ್ಕೊಂಡು ಬಂದ್ವು ಅದು ಗೊತ್ತಿಲ್ಲ ನನಗೆ. ಸೋಸಲೆ ದೇವಿಯವರಿಗೆ, ಮಹಾರಾಣಿಯವರ ತಾಯಿ ತಂದೆಗೂ ವಿಷಯ ತಿಳಿಸ್ಬಿಡಿ, ಇನ್ನು ನನ್ನ ಕಾರ್ಯ ಮುಗೀತು ಅಂತ ಹೇಳಿಬಿಟ್ಟು ಆ ದುಃಖದ ಸುದ್ದಿಯನ್ನು ಉಸಿರಿದ ತನ್ನ ನಾಲಿಗೆಯನ್ನ ತಾನೇ ಕಚ್ಚಿ ತುಂಡು ಮಾಡಿಬಿಟ್ಟು ಉಗಿದು ಅಲ್ಲೇ ಇದ್ದವನು ಕಲ್ಲಿನ ಕಂಬಕ್ಕೆ ತನ್ನ ತಲೆಯನ್ನ ಬಲವಾಗಿ ಬೀಸಿ ಹೊಡ್ಕೊಳ್ತಾನೆ. ಅವನ ತಲೆ ಬುರುಡೆ ಬಿರಿಯುತ್ತೆ, ಮಿದುಳು ಹೊರಚೆಲ್ಲುತ್ತೆ. ತತ್ಕ್ಷಣ ಅವನು ಕೂಡ ಸತ್ತು ಹೋಗ್ತಾನೆ. ಸರ್ವಾಧಿಕಾರಿ ಅಯ್ಯೋ ಅಯ್ಯೋ ಅಂತ ಕೂಕೊಂತ ದಿಕ್ಕು ತೋಚದೆ ಅರಮನೆ ಒಳಗಡೆ ಓಡ್ ಹೋಗ್ತಾನೆ. ವಿಶಾಲವಾದ ಮುಂಭಾಗದ ಸಭಾಗೃಹದಲ್ಲಿ ಪ್ರಭುಗಳು ಒಂದು ತಗ್ಗಾದ ಪೀಠದಲ್ಲಿ ಕೂತ್ಕೊಂಡು ವೇಲಾಪುರಿಯ ನಗರ ರಕ್ಷಕರ ಜೊತೆಗೆ ಏನೋ ಮಾತಾಡ್ತಾ ಇರ್ತಾರೆ. ಆವತ್ತು ಮಹಾದೇವನ ದಿನ, ಅಂದ್ರೆ ಸೋಮವಾರ. ಹಾಗಾಗಿ ಪ್ರಭುಗಳು ನಿರಶನ ವ್ರತದಲ್ಲಿರ್ತಾರೆ. ಲಕ್ಷ್ಮೀ ದೇವಿಯವರು ಅರಮನೆ ಒಳಗಡೆ ಪೂಜಾಗೃಹದಲ್ಲಿ ಯಾವುದೋ ಕೆಲಸದಲ್ಲಿರ್ತಾರೆ. ಸರ್ವಾಧಿಕಾರಿ ಅಯ್ಯೋ ಅಯ್ಯೋ ಅಂತ ಕೂಕೊಂಡು ಬಂದಿದ್ದು ಪ್ರಭುಗಳಿಗೆ ಕೇಳಿಸುತ್ತೆ. ಅವರು ಕೂಗು ಕೇಳಿ ಬಂದ ಕಡೆಗೆ ತಿರುಗಿ ನೋಡ್ತಾರೆ. ಸರ್ವಾಧಿಕಾರಿ ಭಯದಿಂದ ದಿಕ್ಕೆಟ್ಟವನ ಹಾಗೆ ಓಡ್ ಬಂದು ಪ್ರಭುಗಳಿಗೆ ಅಡ್ಡ ಬೀಳ್ತಾನೆ. ಮುಖವನ್ನ ಮೇಲೆ ಕೆತ್ತಿ ನೋಡಕ್ಕೆ ಸಾಧ್ಯವಾಗದೆ ಬಿಡದಿಯ ಅಧಿಕಾರಿ ತನ್ನೊಡನೆ ಹೇಳಿದ್ದೆಲ್ಲವನ್ನು ತಲೆ ಬಗ್ಗಿಸಿ ಪ್ರಭುಗಳಿಗೆ ಅರಿಕೆ ಮಾಡ್ತಾನೆ. 2 ನಿಮಿಷ ಕೂತ್ ಕಡೆನೆ ಪ್ರಭುಗಳು ಸ್ತಂಭಿಸಿ ಹೋಗ್ತಾರೆ. ಆ ತರುವಾಯ ಏನು ಅನ್ಸುತ್ತೋ ಗೊತ್ತಿಲ್ಲ, ತಕ್ಷಣವೇ ಹೇಳ್ತಾರೆ. ಸದಾಕಾಲ ತಮ್ಮ ಜೊತೆಗೆ ಇಟ್ಕೊಳ್ತಿದ್ದ ಒಂದು ಕಿರುಪೆಟ್ಟಿಗೆಯನ್ನ ಇಟ್ಟಿದ್ದ ಸ್ಥಳದಿಂದ ಹೊರಗಡೆ ತೆಗೀತಾರೆ. ಅದರಲ್ಲಿ ಒಂದು ಚಿಕ್ಕದೊಂದು ಬೆಳ್ಳಿ ಸಂಪುಟ ಇರುತ್ತೆ. ಅದನ್ನು ಕೈಯಲ್ಲಿ ತಗೊಂಡು ಲಕ್ಷ್ಮಿ ಇದ್ದ ಪೂಜಾಗೃಹದ ಕಡೆಗೆ ಬೇಗ ಬೇಗ ನಡೀತಾರೆ. ಲಕ್ಷ್ಮಿ ಅಲ್ಲೇ ಇರೋ ವಿಚಾರ ಅವ್ರಿಗೆ ಗೊತ್ತಿರುತ್ತೆ. ಏಕೆಂದ್ರೆ ಸ್ವಲ್ಪ ಹೊತ್ತಿಗೆ ಮುಂಚೆ ತಾನೇ ದಂಪತಿಗಳಿಬ್ಬರು ಪೂಜೆಯನ್ನು ಮುಗಿಸಿ ಪ್ರಭುಗಳು ಈಚೆ ಬಂದಿರ್ತಾರೆ. ಲಕ್ಷ್ಮಿ ಇನ್ನು ಪೂಜಾಗೃಹದಲ್ಲಿ ಇರ್ತಾಳೆ. ಪ್ರಭುಗಳು ಹೀಗೆ ಆತುರದಿಂದ ಬಂದದ್ದನ್ನು ನೋಡಿ ಪೂಜಾಗೃಹದಲ್ಲಿ ಲಕ್ಷ್ಮಿ ಜೊತೆ ಇದ್ದ ದಾಸಿಯರು ಅಂಜಿ ಹೊರಗಡೆಗೆ ಬರ್ತಾರೆ. ಪ್ರಭುಗಳು ಲಕ್ಷ್ಮೀ ಲಕ್ಷ್ಮೀ ಅಂತ ಕೂಗ್ತಾ ಪೂಜಾಗೃಹವನ್ನ ಹೋಗ್ತಾರೆ. ಲಕ್ಷ್ಮಿ ಪ್ರಭುಗಳ ಕಾತರವನ್ನ ಕಂಡು ಅವಾಕ್ಕಾಗಿ ನಿಂತ್ಕೊಂತಾಳೆ. ಲಕ್ಷ್ಮಿ, ಇಲ್ಬಾ, ಬಾಯಿ ತೆರಿ, ಈ ಚೂರ್ಣವನ್ನ ನುಂಗು ಅಂತ ಕರೀತಾರೆ. ಲಕ್ಷ್ಮಿ ಹತ್ರ ಬರ್ತಾಳೆ, ಬಾಯಿ ತೆರೆದು ಗೊಂಬೆ ಹಾಗೆ ನಿಂತ್ಕೊಂತಾಳೆ. ಪ್ರಭುಗಳು ಬೆಳ್ಳಿಯ ಸಂಪುಟದಲ್ಲಿದ್ದ ಚೂರ್ಣವನ್ನ ಅವಳ ಬಾಯಲ್ಲಿ ಹಾಕ್ತಾರೆ. ಹತ್ತಿರ ಅಭಿಷೇಕ ಪಾತ್ರೆಯಲ್ಲಿದ್ದ ನೀರಲ್ಲಿ ಎರಡು ಗುಟುಕನ್ನ ಅವಳ ಬಾಯಲ್ಲಿಗೆ ಸುರಿತಾರೆ. ನುಂಗು ಬಿಡು ಲಕ್ಷ್ಮಿ, ನುಂಗು ಬಿಡು ಅಂತಾರೆ. ಆಕೆ ಅದನ್ನ ನುಂಗುತ್ತಾಳೆ. ನುಂಗುದೆ ದೇವ ಅಂತಾಳೆ. ಕಣ್ಣು ಮುಚ್ಕೋ ಲಕ್ಷ್ಮಿ ಅಂತಾರೆ. ಮುಚ್ಕೊಂಡೆ ದೇವ ಅಂತಾಳೆ. ಭಯ ಪಡಬೇಡ ಲಕ್ಷ್ಮಿ, ಬೇರೆ ಯಾವ ಮಾರ್ಗನೂ ಇಲ್ಲ ಅಂತಾರೆ. ನಂಗೆ ಅರ್ಥ ಆಗ್ತಾ ಇಲ್ಲ ಸ್ವಾಮಿ ಅಂತ ಆಕೆ ಹೇಳ್ತಾಳೆ. ಒಂದು ಕ್ಷಣದಲ್ಲಿ ನಿನಗೆಲ್ಲ ಅರ್ಥ ಆಗತ್ತೆ, ಈ ಕುಶಾಸನದ ಮೇಲೆ ಕೂತ್ಕೋ ಅಂತಾರೆ. ಪ್ರಭುಗಳು ಲಕ್ಷ್ಮಿಯನ್ನ ಕೈ ಹಿಡಿದು ಕೂಳಿಸ್ತಾರೆ. ಕೈಗಳಿಂದ ನೆತ್ತಿ ತಲೆಗಳನ್ನ ನೇವರಿಸ್ತಾರೆ. ಪ್ರಭುಗಳ ಕೈಗೆ ಆಗ ಅಸ್ಥಿಮಿತವಾಗಿರೋದು ಲಕ್ಷ್ಮಿಗೆ ಅನುಭವ ಆಗೋದಿಲ್ಲ. ಏಕೆಂದ್ರೆ ಅಷ್ಟೊತ್ತಿಗಾಗಲೇ ಔಷಧಿ ತೀಕ್ಷ್ಣವಾಗಿರುತ್ತೆ. ಅದು ಹೊಟ್ಟೆ ಸೇರಿದ 2 ನಿಮಿಷದಲ್ಲೇ ಹೊಟ್ಟೆಯಲ್ಲಿ ತೀಕ್ಷ್ಣ ಜ್ವಾಲೆ ಒಂದು ಎದ್ದ ಹಾಗೆ ಆಕೆಗೆ ಭಾಸ ಆಗುತ್ತೆ. ಒಂದೆರಡು ನಿಮಿಷದಲ್ಲಿ ಆ ಜ್ವಾಲೆ ಮೈಗೆ ತಲೆಗೆ ಎಲ್ಲ ಕಡೆನೂ ವ್ಯಾಪಿಸಿದ ಹಾಗೆ ಅನಿಸುತ್ತೆ. ಹೊಟ್ಟೆಯಲ್ಲಿ ಬೆಂಕಿ ಉರಿದ ಹಾಗೆ ಆಗ್ತಾ ಇದೆ ಸ್ವಾಮಿ ಅಂತಾಳೆ. ಇನ್ನೂ ಒಂದೆರಡು ಗುಟುಕು ನೀರು ಕುಡಿ ಲಕ್ಷ್ಮಿ ಅಂತ ಪ್ರಭುಗಳು ಹೇಳ್ತಾರೆ. ನೀರು ಕುಡಿಸಿದ್ದು ಆಗತ್ತೆ. ಕೈ ಕಾಲು ಸೋಲ್ತಾ ಇದೆ, ತಲೆ ತಿರುಗ್ತಾ ಇದೆ ಅಂತ ಆಕೆ ಹೇಳ್ತಾಳೆ. ಪ್ರಭು ಲಕ್ಷ್ಮಿಯನ್ನ ಚಾಪೆ ಮೇಲೆ ಮೆಲ್ಲಗೆ ಮಲಗಿಸ್ತಾರೆ. ಕಣ್ಣೆವಗಳನ್ನ ಬಿಡಿಸ್ತಾರೆ. ಕಣ್ಣೊಳಗಡೆ ಕಣ್ಣಿಟ್ಟು ಸ್ವಲ್ಪ ಕಾಲ ನೋಡ್ತಾರೆ. ಕಣ್ಣ ನಡುವಿನ ಕರಿ ಚುಕ್ಕೆ ಬರ್ತಾ ಬರ್ತಾ ಸಣ್ಣಗಾಗ್ತಾ ಬಂದಿರುತ್ತೆ. ಪ್ರಭುಗಳು ಇನ್ನೂ ಒಂದು ನಿಮಿಷ ಕಾಲ ಹಾಗೆ ನೋಡ್ತಾ ಇರ್ತಾರೆ. ಅನಂತರ ಆಕೆ ಕಣ್ಣುಗಳನ್ನ ಮುಚ್ಚಿಬಿಡ್ತಾರೆ. ಪ್ರಭುಗಳಿಗೆ ಎಷ್ಟು ಸಂಕಟ ಆಗುತ್ತೋ ಏನೋ. ಪೂಜಾ ಮೂರ್ತಿ ನಾರಾಯಣನನ್ನ ಅತಿ ದೈನ್ಯ ದೃಷ್ಟಿಯಿಂದ ನೋಡ್ತಾರೆ. ಇಷ್ಟು ಕ್ರೂರ ಶಿಕ್ಷೆಗೆ ನಾನು ಹೇಗೆ ಪಾತ್ರ ಆದೆ ಪ್ರಭುವೇ ಅಂತಾರೆ. ಹೊರಗಡೆ ನಿಂತಿದ್ದ ಆ ದಾಸಿಯರಿಬ್ಬರನ್ನ ಒಳಗೆ ಕರೀತಾರೆ. ಅವರು ಹೆದರ್ಕೊಂಡು ನಡ್ಕೊಂಡು ಬರ್ತಾರೆ. ಆಗ ಪ್ರಭುಗಳು ಹೇಳ್ತಾರೆ, ನೋಡಿ ನೀವು ಅಂಜಬಾರದು, ನೀವೀಗ ಅಂಜಿದ್ರೆ ಧೃತಿ ಕೆಟ್ರೆ ಲಕ್ಷ್ಮಿ ಸತ್ತು ಹೋಗ್ತಾಳೆ, ಖಂಡಿತವಾಗ್ಲೂ ಸತ್ತು ಹೋಗ್ತಾಳೆ. ಲಕ್ಷ್ಮಿ ಬದುಕಬೇಕು ಅಂತ ಇದ್ರೆ ಈಗೋ ನಾನು ಹೇಳೋದನ್ನ ಚೆನ್ನಾಗಿ ಕೇಳಿ. ಇದು ಮೂರ್ಛೆ ಬರೋ ಔಷಧವನ್ನ ಕೊಟ್ಟಿದ್ದೀನಿ, ಅದನ್ನ ಈಗ ಅತಿ ಅವಶ್ಯಕವಾಗಿ ಕೊಡ್ಲೇಬೇಕಾಗಿ ಬಂದಿದೆ. ಈ ಮೂರ್ಛೆ ಇನ್ನೂ ಅರ್ಧ ದಿನ ಎಲ್ಲ ಹೀಗೆ ಇರುತ್ತೆ. ಆ ನಂತರ ಮೈ ಎಚ್ಚರಗೊಳ್ಳುತ್ತೆ, ಆದ್ರೆ ಬುದ್ಧಿ ಮತ್ತು ಮನಗಳು ಮಾತ್ರ ತಬ್ಬಿಬ್ಬಾಗೆ ಇರುತ್ತೆ. ಬಹುಶಃ ಇನ್ನೂ ಅರ್ಧ ದಿನ ಎಲ್ಲ ಹಾಗೆ ಇರ್ತಾಳೆ.
ಈಗ ನಿಮ್ಮ ಕರ್ತವ್ಯ ಏನು ಅಂತ ಕೇಳಿ. ಈಗೋ ಈ ಮಾತ್ರೆಯನ್ನು ಬಹಳ ಜೋಪಾನವಾಗಿ ಇಟ್ಕೊಳ್ಳಿ. ಜಾವ ಜಾವಕ್ಕೂ ತಪ್ಪದೆ ಒಮ್ಮೆ ಶುದ್ಧವಾದ ಗಂಧ ತೇಯುವ ಕಲ್ಲಿನ ಮೇಲೆ ಲಘುವಾಗಿ ಅಂಗೈಯಗಲದ ಸುತ್ತಿನಲ್ಲಿ 15 ಸುತ್ತು 15 ತೊಟ್ಟು ಹಾಲಲ್ಲಿ ಅಥವಾ ನೀರಲ್ಲಿ ತೇದ್ಬಿಟ್ಟು ಆ ಚಂದನವನ್ನು ಲಕ್ಷ್ಮಿ ನಾಲಿಗೆ ಮೇಲೆ ಬಳದು 2-3 ಗುಟುಕು ನೀರನ್ನು ನಿಧಾನವಾಗಿ ಗಂಟಲಲ್ಲಿ ಇಳಿಸಿ. ಹೀಗೆ ಜಾವ ಜಾವಕ್ಕೂ ಒಮ್ಮೆ ನಾಲ್ಕಾವರ್ತಿ ಮಾಡಬೇಕು. ನೆನಪಿರ್ಲಿ, ನಾಲ್ಕಾವರ್ತಿ ಜೋಕೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಗಮನ ಕೊಡಿ. ಅಂಗೈಯಗಲದ ಸುತ್ತು ಲಘುವಾಗಿ 15 ಸುತ್ತು ಸುತ್ತಬೇಕು. 15 ತೊಟ್ಟು ಹಾಲು ಅಥವಾ ನೀರಲ್ಲಿ ಒಂದು ಜಾವಕ್ಕೆ ಒಮ್ಮೆ ಕೊಡಿ. ಆ ಥರ 4 ಸಲ ಕೊಡಿ. ಮೈ ಎಚ್ಚರಗೊಂಡ ನಂತರ ಸುಖೋಷ್ಣವಾದ ಹಾಲು ಜೇನು ಕೊಡಿ. ಆಹಾರ ಏನಾದರೂ ಕೇಳಿದ್ರೆ ಲಘು ಆಹಾರ ಫಲಗಳನ್ನು ಕೊಡಿ. ಲಕ್ಷ್ಮಿಯನ್ನು ನಿಮ್ಮ ಕೈಗೆ ಕೊಟ್ಟು ಹೋಗ್ತಾ ಇದ್ದೀನಿ, ಇದು ಯಾಕೆ ಏನು ಅಂತ ಈಗ ಕೇಳಬೇಡಿ. ಆಕೆನ ಉಳಿಸ್ಕೊಳ್ಳೋ ಭಾರ ನಿಮ್ಮದು ಅಂತ ಹೇಳಿಬಿಟ್ಟು ಮಾತ್ರೆಗಳನ್ನು ಅವ್ರ ಕೈಗೆ ಒಪ್ಪಿಸಿ ತಾವು ಹಿಂದೆ ಕೂತಿದ್ದ ಕಡೆಗೇನೆ ಮತ್ತೆ ಪ್ರಭುಗಳು ಬರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.